ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸುವ ಅಭಿಪ್ರಾಯ ಏನಂತ ಹೇಳಿದರೆ ನಿಮ್ಮಿಂದ ದೂರವಾದಂಥ ಸ್ತ್ರೀ ಅಥವಾ ಪುರುಷ ತಮ್ಮ ಮಡದಿ ಆಗಿರಬಹುದು ತಮ್ಮ ಯಜಮಾನ ಆಗಿರಬಹುದು ಮತ್ತು ತಮ್ಮ ಸ್ನೇಹಿತೆ ಆಗಿರಬಹುದು ಸ್ನೇಹಿತ ಆಗಿರ್ಬೋದು ಅಥವಾ ನೀವು ಮಾಡುವಂಥ ಒಂದು ಕೆಲಸ ಕಾರ್ಯದಲ್ಲಿ ಮೇಲ್ ಅಧಿಕಾರಿ ಆಗಿರಬಹುದು ಇವರು ನಿಮ್ಮಿಂದ ಸುಮಾರು ದಿನಗಳಿಂದ ದೂರ ಆಗ್ತಾ ಆಗ್ತಾ ಹೋಗ್ತಾ ಇದ್ರೆ ಅವರು ಮತ್ತೆ ನಿಮ್ಮನ್ನ ನಿಮ್ಮ ಹತ್ತಿರ ಬರಮಾಡಿಕೊಳ್ಳಬೇಕಾದರೆ ಒಂದು ವಿಧಾನ ಹೇಳಿಕೊಡುತ್ತೇನೆ ವೀಕ್ಷಕರೇ ಆ ವಿಧಾನ ನೀವು ನಿಯಮನಿತ್ಯೆಯಿಂದ ನಾನು ಹೇಳಿದ ಒಂದು ದಿನ ಒಂದು ಸಮಯ ಮಾಡಿದರೆ ಖಂಡಿತವಾಗಿ ಅವರು ಎಷ್ಟೇ ದೂರ ಇದ್ದಿರಲಿ ಮತ್ತೆ ಅವರಾಗಿ ನಿಮ್ಮ ಹತ್ರ ಬರೋದು ಖಂಡಿತ ಇದಕ್ಕೆ ಕೆಲವು ನಿಯಮಗಳು ಇರುತ್ತೆ ವೀಕ್ಷಕರೇ ಈ ನಿಯಮಗಳನ್ನು ನೀವು ಅನುಸರಿಸಿಕೊಂಡು ಒಂದು ಇಂಟ್ರೆಸ್ಟ್ ಕೊಟ್ಟು ವೈಯಕ್ತಿಕವಾಗಿ ಒಬ್ಬರೇ ಏಕಾಂತದಲ್ಲಿ ಕುಳಿತುಕೊಂಡು ಸೂರ್ಯನ ಕಡೆ ಮುಖ ಮಾಡಿ ಕುಳಿತುಕೊಂಡು ಈ ನಿಯಮವನ್ನು ಮಾಡುವುದು ಮತ್ತೊಬ್ಬರಿಗೆ ಕಣ್ಣಿಗೆ ಕಾಣದೇನೆ ನೀವು ಸ್ವಯ ಇಚ್ಛೆಯಿಂದ ಈ ನಿಯಮವನ್ನು ನೀವು ಮಾಡಿದರೆ ನೀವು ಮಾಡಿದ ತಕ್ಷಣವೇ ಕೆಲವೇ ಕೆಲವು ದಿನಗಳಲ್ಲಿ ಅವರಾಗಿ ನಿಮ್ಮ ಹತ್ರ ಬಂದು ಪ್ರೀತಿಯಿಂದ ಸ್ನೇಹದಿಂದ ಜೀವನ ಪರ್ಯಂತರು ನಿಮ್ಮಿಂದ ದೂರ ಆಗಲಿಕ್ಕೆ ಸಾಧ್ಯ ಇಲ್ಲ ಅರ್ಥ ಇದೆ ವೀಕ್ಷಕರೇ ಈ ನಿಯಮ ನೀವು ಮಾಡೋದಕ್ಕೆ ಬೇಕಾದಂಥ ವಿಧಾನಗಳು ಒಂದು ಲಿಂಬೆ ಹಣ್ಣು ಕಾಣಿಸ್ತಾ ಇದೆ ವೀಕ್ಷಕರೇ ಒಂದು ಲಿಂಬೆಹಣ್ಣು ತಗೊಳ್ಳಿ ಇದಕ್ಕೆ ಬೇಕಾದಂಥ ಒಂದು ಹನ್ನೊಂದು ಅಕ್ಷತೆ ಅಕ್ಕಿ ಕಾಳು ಅಂತ ನಾ ಕರಿತೀವಿ ಕಾಣಿಸ್ತಾ ಇದೆ ವೀಕ್ಷಕರೇ ಇದು ಬಂದು ಅಕ್ಕಿ ಒಂದು ಹನ್ನೊಂದು ಅಕ್ಕಿ ಕಾಳನ್ನು ತಗೊಳ್ಳಿ ಮತ್ತು ಅದಕ್ಕೆ ಬೇಕಾದಂತದ್ದು ಅರಿಶಿಣ ಕುಂಕುಮ ಅರ್ಥ ಇದೆ ವೀಕ್ಷಕರೇ ಈಗ ನೀವು ಇಷ್ಟಪಟ್ಟಂತ ವ್ಯಕ್ತಿ ಅವರು ನಿಮ್ಮ ಪ್ರೀತಿಗೆ ಸ್ನೇಹಕ್ಕೆ ಮರಳಾಗಿ ಕೆಲವು ತಿಂಗಳು ಕೆಲವು ವರ್ಷಗಟ್ಟಲೆ ನಿಮ್ಮ ಜೊತೆಯಲ್ಲಿ ಇದ್ದು ಏನೋ ಒಂದು ಕಾರಣಾಂತರಗಳಿಂದ ಅವರು ಒಂದು ಕಡೆ ನೀವು ಒಂದು ಕಡೆ ದೂರ ಆಗಿರ್ತೀರ ಅರ್ಥ ಆಯ್ತಾ ಈಗ ಅವರು ನಿಮ್ಮ ಹತ್ತಿರ ಬರಮಾಡಿಕೊಳ್ಳಬೇಕಂತ ನಿಮ್ಮ ಮನಸ್ಸಿನಲ್ಲಿ ಇಚ್ಛೆ ಇದ್ದರೆ ಈ ವಿಧಾನವನ್ನು ಇಷ್ಟೊತ್ತನ್ನು ನಾನು ಹೇಳಿದ್ರಲ್ಲ ಅದರ ಪ್ರಕಾರ ನೀವು ಪಾಲನೆ ಮಾಡಬೇಕಾಗುತ್ತೆ ವೀಕ್ಷಕರೇ ಇದು ಪಾಲನೆ ಯಾವ ಥರ ಮಾಡಬೇಕು ಇದಕ್ಕೆ ಮಂತ್ರ ಶಕ್ತಿ ಒಂದು ಬರುತ್ತೆ ಆ ಮಂತ್ರ ಉಚ್ಚಾರಣೆ ಯಾವ ಥರ ಮಾಡಬೇಕು ನಾನು ಡೀಟೇಲ್ಸ್ ನಿಮಗೆ ಉತ್ತರ ತಿಳಿಸಿಕೊಡುತ್ತೇನೆ ವೀಕ್ಷಕರೇ ನಿಮ್ಮಲ್ಲಿ ಒಂದು ವಿನಂತಿ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಇದ್ದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ ಮತ್ತು ಕೆಲವು ನಿಮ್ಮ ಸ್ನೇಹಿತರಿಗೆ ಮತ್ತು ಬಂಧು ಬಾಂಧವರಿಗೆ ಸೇರ್ ಮುಖಾಂತರ ವಾಟ್ಸಪ್ ಮುಖಾಂತರ ಕಳಿಸಿ ವೀಕ್ಷಕರೇ ನಿಮಗೆ ಮತ್ತೆ ಕೆಲವು ವಿಡಿಯೋಗಳು ಮತ್ತೆ ಕೆಲವು ಸಮಸ್ಯೆಗಳಿಗೆ ಅದಕ್ಕೆ ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಮತ್ತೆ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ ವೀಕ್ಷಕರೇ ಈಗ ಮೊದಲು ಈ ಹನ್ನೊಂದು ಅಕ್ಕಿಗೆ ಕಾಳನ್ನು ತಗೊಳ್ಳಿ ಎಷ್ಟಿರಬೇಕು ವೀಕ್ಷಕರೇ ಹನ್ನೊಂದು ಅಕ್ಕಿಯ ಕಾಳನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕಾಗುತ್ತೆ ಹೀಗೆ ಹನ್ನೊಂದು ಅಕ್ಕಿ ಕಾಳು ಹನ್ನೊಂದು ಅಕ್ಕಿ ಕಾಳಿಗೆ ನೀರನ್ನು ಬೆರೆಸಿ ಸ್ವಲ್ಪ ನೀರನ್ನು ಹಾಕಿದ ಮೇಲೆ ಸ್ವಲ್ಪ ಕುಂಕುಮ ಮತ್ತು ಅರಿಶಿಣ ಮತ್ತು ಕುಂಕುಮ ಮತ್ತು ನೀರನ್ನು ಈ ಅಕ್ಕಿಯನ್ನು ಹನ್ನೊಂದು ಅಕ್ಕಿ ಕಾಳನ್ನು ಮಿಕ್ಸ್ ಮಾಡಿಕೊಳ್ಳಬೇಕು ವೀಕ್ಷಕರೇ ಹೀಗೆ ಹನ್ನೊಂದು ಅಕ್ಕಿ ಮತ್ತು ಅರ್ಶಿಣ ಮತ್ತು ಕುಂಕುಮ ಈ ತರ ರೆಡಿ ಮಾಡಿಕೊಂಡು ಈ ತರ ರೆಡಿ ಮಾಡಿಕೊಂಡು ಒಂದು ಜಾಗದಲ್ಲಿ ಮಡಗಿರಿ ಆಯ್ತಾ ಅದಾದ ಮೇಲೆ ಒಂದು ಲಿಂಬೆ ಹಣ್ಣು ತಗೊಳ್ಳಿ ಆಯ್ತಾ ಈ ಲಿಂಬೆಹಣ್ಣಲ್ಲಿ ನೀವು ಇಷ್ಟಪಟ್ಟಂತ ವ್ಯಕ್ತಿ ತಮ್ಮ ಪತಿ ಆಗಿರಬಹುದು ತಮ್ಮ ಪತ್ನಿ ಆಗಿರಬಹುದು ಅಥವಾ ಸ್ನೇಹಿತೆ ಆಗಿರಬಹುದು ಅಥವಾ ಸ್ನೇಹಿತ ಆಗಿರಬಹುದು ಅಥವಾ ತಾವು ಮಾಡುವಂತ ಕೆಲಸ ಕಾರ್ಯದಲ್ಲಿ ಮೇಲಾಧಿಕಾರಿ ಸಹಿತ ಆಗಿರಬಹುದು ಅದು ಯಾರೇ ಆಗಿರ್ಲಿ ಅವರು ಎಷ್ಟೇ ದೂರದಲ್ಲಿ ಇರಲಿ ಅವರಾಗಿ ನಿಮ್ಮ ಹತ್ರ ಬರಮಾಡಿಕೊಳ್ಳಬೇಕಂತ ಹೇಳಿದ್ರೆ ಈ ಲಿಂಬೆಣಲ್ಲಿ ಮೊದಲು ಈ ಮಂತ್ರವನ್ನು ನಿಪಟಸ ಬರೀಬೇಕಾಗುತ್ತೆ ವೀಕ್ಷಕರೇ ಮೊದಲನೇದು ಹೀಮ್ ಅಂತ ಬರುತ್ತೆ ಹೀಮ್ ಅರ್ಥಾಯ್ತ ಎರಡನೇದು ಕ್ಲೀನ್ ಅರ್ಥ ಕ್ಲೀನ್ ಅದರ ಕೆಳಗಡೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು ಈ ಭಾಗದಲ್ಲಿ ಬರೀಬೇಕಾಗುತ್ತೆ ಯಾವುದು ಹೀಮ್ ಕ್ಲೀನ್ ಬರೆದ ಭಾಗದ ಕೆಳಭಾಗದಲ್ಲಿ ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು ನಾನು ಎಚ್ ಅಂತಹ ಕೀರ್ತನೆ ವೀಕ್ಷಕರೇ ಅದು ನೀವು ಸ್ತ್ರೀ ಆಗಿರಬಹುದು ಅಥವಾ ಪುರುಷ ಆಗಿರಬಹುದು ಅಥವಾ ಸ್ನೇಹಿತ ಯಾರೇ ಆಗಿರಲಿ ಅವ್ರ ಹೆಸರನ್ನು ಈ ಭಾಗದಲ್ಲಿ ಬರೀ ಆಯ್ತಾ ಇದು ಬರೆದ ನಂತರ ಈ ಲಿಂಬೆಹಣ್ಣನ್ನು ಎರಡು ಭಾಗವನ್ನು ಮಾಡಿಕೊಳ್ಳಿ ಹೀಗೆ ಹೀಗೆ ಎರಡು ಭಾಗವನ್ನು ಲಿಂಬೆಣ್ಣು ಮಾಡಿಕೊಳ್ಳಿ ಆಯ್ತಾ ಈ ಎರಡು ಭಾಗ ಮಾಡಿದ ಮೇಲೆ ನೀವು ಹೀಮ್ ಕ್ಲೀಮ್ ಮತ್ತು ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರು ಈ ಒಂದು ಲಿಂಬೆಣ್ಣ ಭಾಗದಲ್ಲಿ ಬರೆದಿರ್ತೀರ ಹೌದಾ ಆಮೇಲೆ ಈ ಲಿಂಬೆಣ್ಣಿನಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು ಉದಾಹರಣೆಗೆ ಬರೆ ಎಕ್ಸ್ ಅಂತ ಹಾಕಿರ್ತೀನಿ ನಿಮ್ಮ ಹೆಸರು ಸ್ತ್ರೀ ಆಗಿದ್ರೆ ಸ್ತ್ರೀ ಹೆಸರು ಬರೀರಿ ಹೆಣ್ಣು ಗಂಡ ಆದ್ರೆ ಗಂಡ ಹೆಸರು ಬರೀರಿ ಅರ್ಥ ಆಯ್ತಾ ಯಾವುದೇ ಆಗಿರಲಿ ನಿಮ್ಮ ನಿಮ್ಮ ಹೆಸರು ಇಲ್ಲಿ ಬರೋದು ನೀವು ಇಷ್ಟಪಟ್ಟಂತ ವ್ಯಕ್ತಿ ಹೆಸರು ಇಲ್ಲಿ ಬರೋದು ಈ ಎರಡು ಲಿಂಬೆ ಹಣ್ಣು ರೆಡಿ ಮಾಡಿ ಇಟ್ಟುಕೊಳ್ಳಿ ಆಯ್ತಾ ಈ ಎರಡು ಲಿಂಬೆ ಹಣ್ಣು ರೆಡಿ ಮಾಡಿದ ಮೇಲೆ ಇದಕ್ಕೆ ಕುಂಕುಮ ಮತ್ತು ಅರಿಶಿಣ ಎರಡನ್ನು ಇದರ ಮೇಲೆ ಹಾಕಬೇಕಾಗುತ್ತೆ ವೀಕ್ಷಕರೇ ಇದು ಹಾಕಿದ ನಂತರ ಈ ಹನ್ನೊಂದು ಅಕ್ಕಿಯನ್ನು ಅರಿಶಿಣ ಮತ್ತು ಕುಂಕುಮದಿಂದ ಏನು ರೆಡಿ ಮಾಡಿ ಇಟ್ಕೊಂಡಿರ್ತಿ ಅಲ್ವಾ ಈ ಚಂದನವನ್ನು ಅಂದರೆ ಕುಂಕುಮದಿಂದ ಅಕ್ಕಿಯಿಂದ ಮತ್ತು ಅರಶದಿಂದ ಮಾಡಿದಂತ ಒಂದು ವಶ ಚಂದನ ಅಂತ ನಾವು ಕರೀತೀವಿ ಈ ಚಂದನವನ್ನು ನಿಮ್ಮ ಹಣೆಯ ಮೇಲೆ ನಿಮ್ಮ ಹಣೆಯ ಮೇಲೆ ಮಧ್ಯ ಭಾಗದಲ್ಲಿ ಮಧ್ಯ ಭಾಗದಲ್ಲಿ ಹಣೆಯ ಮೇಲೆ ಇಟ್ಕೋಬೇಕಾಗುತ್ತೆ ವೀಕ್ಷಕರೇ ಹಣೆ ಭಾಗದಲ್ಲಿ ಅಂಟಿಸಿಕೊಂಡು ಹಣೆಯ ಭಾಗದಲ್ಲಿ ಅಂಟಿಸಿಕೊಂಡ ನಂತರ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತೆ ಅದು ಎಷ್ಟು ಬಾರಿ ಅಂದರೆ ಇಪ್ಪತ್ತೊಂದು ಬಾರಿ ಯಾವ ಮಂತ್ರ ಅಂತ ನೀವು ಕೇಳಬಹುದು ಕ್ರೀಂ ಕ್ಲೀಂ ಮನವಿಚ್ಚ ವಶಂ ಕ್ರೀಂ ಕ್ಲೀಂ ಮನವಿಚ್ಚ ವಶಂ ಅದು ನಿಮ್ಮ ಡಿಸ್ಪ್ಲೇ ಮೇಲೆ ತೋರಿಸ್ತೀನಿ ವೀಕ್ಷಕರೇ ಈ ನಿಯಮವನ್ನು ಮಾಡಿದ ನಂತರ ಒಂದು ಬಾರಿ ಆ ಮಂತ್ರ ಉಚ್ಚಾರಣೆ ಮಾಡಿದ ನಂತರ ಆ ಹಣೆಯಿಂದ ಏನು ಹನ್ನೊಂದು ಅಕ್ಷತೆ ಅಕ್ಕಿ ಕಾಳು ಮತ್ತು ಅರಿಶಿನ ಕುಂಕುಮ ಹಚ್ಚಿ ಚಂದನ ಮಾಡಿ ರೆಡಿ ಮಾಡಿ ಹಣೆ ಮೇಲೆ ಹಚ್ಕೊಂಡಿರ್ತಾರ ಅದನ್ನು ತೆಗೆದು ಇದರಲ್ಲಿ ಸೇರಿಸಬೇಕಾಗುತ್ತೆ ವೀಕ್ಷಕರೇ ಈ ಲಿಂಬೆಣ್ಣದಲ್ಲಿ ಸೇರಿಸಬೇಕಾಗುತ್ತೆ ಈ ಲಿಂಬೆಣ್ಣಲ್ಲಿ ಸೇರಿಸುವಾಗ ನೀವು ಹಣೆಯಿಂದ ತೆಗೆಯುವಾಗ ಅರ್ಥ ಆಯ್ತಾ ಅದರಲ್ಲಿ ಅಕ್ಕಿಗಳು ಏನಾದರೂ ಬೇರ್ಪಟ್ಟು ಆಚೆ ಬಿದ್ದರೆ ಅದು ಎಷ್ಟು ಬಿದ್ದಿದೆಯೋ ಅದು ಲೆಕ್ಕ ಮಾಡದೇನೆ ಉಳಿದಂಥ ಅಕ್ಕಿಗಳು ಈಗ ಎರಡು ಕೆಳಗಡೆ ಬಿದ್ದಂತ ತಿಳ್ಕೊಳ್ಳಿ ಎರಡು ಬಿದ್ದರೆ ಅಲ್ಲಿ ಮಿಕ್ಕಿದೆಷ್ಟು ಒಂಬತ್ತು ಅಂದರೆ ಒಂಬತ್ತು ದಿನ ಒಳಗಡೆ ನಿಮ್ಮವರು ನಿಮ್ಮ ವಶದಲ್ಲಿ ಬರೋದು ನಿಶ್ಚಿತ ಅರ್ಥ ಆಯ್ತಾ ಮೂರು ಬಿದ್ದರೆ ಅದೇ ತರ ಲೆಕ್ಕ ಕೌಂಟಿಂಗ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ವೀಕ್ಷಕರೇ ಈ ತರ ಈ ಲಿಂಬೆಣ್ಣನ್ನು ಜೋಡಿಸಿ ಆಯ್ತಾ ಒಂದು ವಸ್ತ್ರವನ್ನು ತಗೊಳ್ಳಿ ಒಂದು ಬಟ್ಟೆಯನ್ನು ತಗೊಳ್ಳಿ ಆಯ್ತಾ ಈ ಪಟ್ಟೆಯಲ್ಲಿ ಈ ಲಿಂಬೆಹಣ್ಣನ್ನು ಕಟ್ಟಿ ಹೀಗೆ ಲಿಂಬೆಣ್ಣನ್ನು ಕಟ್ಟಬೇಕಾಗುತ್ತೆ ವೀಕ್ಷಕರೇ ಹೀಗೆ ಒಂದು ಬಿಳೆ ಬಟ್ಟೆಯಲ್ಲಿ ಹೀಗೆ ಲಿಂಬೆಣ್ಣನ್ನು ನೀವು ಕಟ್ಟಬೇಕಾಗುತ್ತೆ ಅರ್ಥ ಇದೆ ವೀಕ್ಷಕರೇ ಈಗ ಇದು ಕಟ್ಟಿದ ನಂತರ ಕಟ್ಟಿದ ಈ ಲಿಂಬೆಣ್ಣೆ ಗಂಟನ್ನು ಒಂದು ಬನ್ನಿ ಮರ ಅಂತ ನಾವು ಕರಿತೀವಿ ಬನ್ನಿ ಮರ ಅಥವಾ ಅಶ್ವತ ಮರ ಒಂದು ರಂಬೆಗೆ ಹೋಗಿ ಇದು ಕಟ್ಟಬೇಕಾಗುತ್ತೆ ವೀಕ್ಷಕರೇ ಈ ವಿಧಾನವನ್ನು ನೀವು ಮಾಡಬೇಕಾದರೆ ಗುರುವಾರ ಅಥವಾ ಭಾನುವಾರ ಸಮಯ ಸಂಜೆ ಏಳು ಗಂಟೆ ಮೇಲ್ಪಟ್ಟು ಎಷ್ಟು ಗಂಟೆ ಸಂಜೆ ಏಳು ಗಂಟೆ ಅದು ಎಷ್ಟೇ ಮುಂದೆ ಸಮಯ ಆಗಿರಲಿ ಒಂಬತ್ತಾಗಿರಲಿ ಹತ್ತಾಗಿರಲಿ ಹತ್ತಾಗಿರ್ಲಿ ಆಗಿರಲಿ ಎಷ್ಟೇ ಸಮಯ ಆಗಿರಲಿ ಮೊದಲು ಪೂಜೆ ಮಾಡಬೇಕಾದ್ರೆ ಈ ನಿಯಮವನ್ನು ಬರೀಬೇಕಾದರೆ ಈ ನಿಯಮವನ್ನು ನೀವು ಏಕಾಂತದಲ್ಲಿ ಕುಳಿತುಕೊಂಡು ಸೂರ್ಯನಿಗೆ ಅಂದ್ರೆ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಂಡು ಏಕಾಂತದಲ್ಲಿ ಅಂದ್ರೆ ಒಬ್ಬರೇ ನೀವು ಮಾಡುವಂಥ ಈ ವಿಧಾನವನ್ನು ಮತ್ತೊಬ್ಬರು ನೋಡಬಾರದು ಗುರುವಾರ ಅಥವಾ ಭಾನುವಾರ ಸಂಜೆ ಏಳು ಗಂಟೆ ಮೇಲ್ಪಟ್ಟು ಇದು ಎಲ್ಲ ರೀತಿ ಈ ಥರ ಮಾಡಿ ಈ ಒಂದು ಲಿಂಬೆಣ್ಣ ಗಂಟನ್ನು ಯಾವ ಗಿಡ ಅಂತ ಹೇಳಿದೀನಿ ಗೊತ್ತಾ ವೀಕ್ಷಕರೇ ಅಶ್ವತ್ಥ ಮರ ಒಂದು ಇಲ್ಲವಾದರೆ ಆದರೆ ಬನ್ನಿ ಮರ ಅಂತ ನಾ ಕರಿತೀವಿ ಶ್ರೇಷ್ಠವಾದಂತ ಬನ್ನಿ ಮರ ಆ ಬನ್ನಿ ಮರ ಒಂದು ರಂಬೆಗೆ ಇದು ಕಟ್ಟಬೇಕಾಗುತ್ತೆ ಬನ್ನಿ ಮರ ನಿಮಗೆ ಸಿಗದೆ ಹೋದ್ರೇ ಮರ ರಂಬೆಗಾದ್ರೂ ಕಟ್ಟಿ ಹಿಂದೆ ನೋಡಿದನೆ ಮನೆಗೆ ಬನ್ನಿ ವೀಕ್ಷಕರೇ ಬಂದ ಕೆಲವೇ ದಿನದಲ್ಲಿ ನಿಮಗೆ ಸಿಹಿ ಸುದ್ದಿ ಅವರಾಗಿ ಬಂದು ತಿಳಿಸುತ್ತಾರೆ ನಿಮ್ಮ ಜೊತೆ ಲೈಫ್ ಲಾಂಗ್ ಅವರು ಅನ್ಯವಾಗಿರ್ತಾರೆ ಇದರಲ್ಲಿ ಯಾವುದೇ ರೀತಿಯಿಂದ ಅನುಮಾನಗಳು ಬೇಡ ಆಯ್ತಾ ವೀಕ್ಷಕರೇ ಈ ನಿಯಮವನ್ನು ನೀವು ಮಾಡ್ತಾ ಹೋಗಿ ಮತ್ತೆ ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ಇದ್ದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ ಮತ್ತೆ ನಿಮಗೆ ಕೆಲವು ಸಮಸ್ಯೆಗೆ ಮತ್ತೆ ಕೆಲವು ವಿಡಿಯೋಗಳನ್ನು ಮುಖಾಂತರ ನಿಮಗೆ ತೋರಿಸ್ತಾ ಹೋಗ್ತೀನಿ ವೀಕ್ಷಕರೇ ಇಂತಿ ನಮಸ್ಕಾರಗಳು